ದಬ್ಸರ Swayambhu Productions.
Hi, hello, ನಮಸ್ತೆ. ನಾವು ತುಂಬ ದಿನದಿಂದ ಅನ್ಕೊತಾ ಇದ್ವಿ ವೀಡಿಯೋಸ್ಗಳನ್ನೆಲ್ಲ ಮಾಡಬೇಕು, ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಒಂದು ವರ್ಷದ ಹಿಂದೆ ನಾವು ಸ್ಟಾರ್ಟ್ ಮಾಡಿದ್ವಿ, ಶಾರ್ಟ್ ಮೂವಿ ಮಾಡಿದ್ವಿ. ಅದಾದಮೇಲೆ ಮಾಡೋಣ ಮಾಡೋಣ ಅಂತೇಳಿ ಗೊತ್ತೇ ಇಲ್ಲ, ಒಂದು ವರ್ಷ ಹಾಗೆ ಕಳೆದೋಗ್ಬಿಟ್ಟಿದೆ. ಇವಾಗಿಂದ ಚಿಕ್ಕ ಚಿಕ್ಕದಾಗಿ ವ್ಲಾಗ್ಸ್ಗಳನ್ನ ಮತ್ತು ಹಲವಾರು ಇಂಟರ್ವ್ಯೂಸ್ ಎಲ್ಲ ಮಾಡ್ಬೇಕಂತ ಒಂದು ಒಂದು ಪ್ಲ್ಯಾನ್ ಇದೆ. ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಅಂದರೆ, ತುಂಬ ಸಾಧನೆ ಮಾಡಿರೋರು, ತುಂಬ ದುಡ್ಡು ಮಾಡಿರೋರನ್ನೇ ದೊಡ್ಡ ಸಾಧಕರು ಅಂದ್ಕೊಂಡು ಅವ್ರದ್ದೆಲ್ಲ ಇಂಟರ್ವ್ಯೂಸ್ ಮಾಡ್ತಾ ಇದ್ದೀವಿ. ಅದು ಸತ್ಯ ಅದು. ಹಾಗೆಯೇ ಒಬ್ಬ ಕಾಮನ್ ಪೀಪಲ್ಲು ಅವನು ಅವನು ತನ್ನ ಜೀವನನ ಕೆಲಸನೇ ಮಾಡ್ಕೊತ ಹೋಗ್ತಾ ತನ್ನ ಫ್ಯಾಮಿಲಿಗಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾನೆ, ಯಾರಿಗೂ ಕಷ್ಟ ಕೊಡ್ದೇನೆ. ಅಂಥವ್ರ ಲೈಫ್ಗಳನ್ನೆಲ್ಲ ನಾನು ಇಂಟರ್ವ್ಯೂ ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ, ಇದು ಹೀಗೆ ಸ್ವಲ್ಪ ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ? ಒಲವಿಗೆ ಚೆಲುವಿಗೆ ಈ ಹೃದಯವ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನು.
ತೆಗಿಯಲ್ಲ.
ಏ ಇರ್ಲಿ ಇರ್ಲಿ ಮರಿ.
ಇವಾಗ ಸಿಯಾಳ ಕುಡಿಯಕ್ಕೆ ಬಂದಿದ್ದೀವಿ, ಇವ್ರು ಮಾತಾಡ್ತಾರೆ. ಸಿಯಾಳ ರೇಟ್ ಎಷ್ಟು?
ಐವತ್ತು
ಅಣ್ಣ, ನಿಮ್ಮ ಹೆಸರೆಂತ ಅಣ್ಣ?
ಅಲ್ಲ ಒಂದ್ ನಿಮಿಷ, ಸಿಯಾಳ ರೇಟ್ ಎಷ್ಟು?
ಐವತ್ತು ಐವತ್ತು ರೂಪಾಯಿ ಅಂದರೆ ಗುಂಡ ಎಲ್ಲಿ ಸಿಗುದಿಲ್ಲ ಈಗ, ಬಿ ಯಾವ ಕಡೆನೂ ಇಲ್ಲ.
ಅದೇನು ಐವತ್ತು ರೂಪಾಯಿ ಅಷ್ಟು ರಾಶಿ?
ಅಲ್ಲ ಮಾತಾಡಿ, ಎದುರು ಬಿಡಿ, ಮಾತಾಡಿ.
ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ಮರ ಹತ್ತವೆಲ್ಲ ನೂರೈವತ್ತು ರೂಪಾಯಿ ಎಲ್ಲ ತಗೊಳ್ತಾರೆ.
ಅಲ್ಲ, ಈಗ ಎಂತ ನೀವು ರೇಟ್ ಹಾಕಿದ್ದ ಅಥವಾ ಈ ಮರ ಇದು ಸಿಂಹಳ ಕಡ್ಕೊ ಬರ್ತಾರಲ್ಲ ಅವ್ರದ್ದು ರೇಟ್ ಜಾಸ್ತಿ ಆಗಿದ್ದ?
ಅವ್ರ ರೇಟ್ ಜಾಸ್ತಿ ಆಗಿದೆ.
ಅವ್ರದ್ದು ಎಷ್ಟು ಇವಾಗ ಒಂದು ಮರ ಹತ್ತಿದ್ರೆ?
ಅವರು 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 ನಮ್ಮ ಮರ ಹತ್ತೋರು ಇದಿಲ್ಲ, ಅವ್ರು ಹಾಕ್ ಹಾಕ್ತಾರಲ್ಲ ಅವರು ತಗೊಂಡು ಬಂದು ಅವರು ಮೂವತ್ತೈದು ರೂಪಾಯಿ ಎಲ್ಲ
ನೀವೇ ಹೋಗ್ತಾರಾ? ಹಾ, ಮೂವತ್ತೈದು ರೂಪಾಯಿ ಅದು ಕಮ್ಮಿ ಇತ್ತಲ್ಲ ಆವಾಗ.
ಮೊದಲು ಕಮ್ಮಿ ಇತ್ತು.
ಸಿಂಹಳ ಮೂವತ್ತು ಮೂವತ್ತೈದು ರೇಟಿಗೆ ಬರ್ತಿತ್ತು ಆಗ.
ಇಲ್ಲ, ನಲ್ವತ್ತಿತ್ತು, ನಾವು ಮಾರೋದು ನಲ್ವತ್ತಿತ್ತು, ಈಗ ಐವತ್ತಾಗಿದೆ.
ನಲ್ವತ್ತು. ಹಾ, ಹೆಂಗೆ ವ್ಯಾಪಾರ ಅಡ್ಡಿಲ್ವಾ ನಿಮಗೆ? ಬಿಡಿ, ಬಿಸಿಲು ಬಂದ್ರೆ ನಿಮ್ಗೆ ವ್ಯಾಪಾರ ಜೋಲು ಜೋರ್ ಇರ್ತದೆ, ಏನ್ ತಲೆ ಬಿಸಿ ಇಲ್ಲ.
ಅಡ್ಡಿಲ್ಲ.
ಹಾ,
ಕೊಡ್ರಿ ಎಂತ ಹೇಳುದು.
ಎರಡು ಸಿಂಹಳ ಕೊಡಿ ಹಂಗಿದ್ರೆ.
ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಸಿಯಾಳ ಮಾತ್ರ.
ನನ್ ಕತ್ತಿ ಕಂಡ್ರೆ ಒಳ್ಳೆ ಮಚ್ಚು ರೇಂಜ್ ಕಣಗ್ ಆಗ್ತದೆ, ನಮ್ಗೆ ಹೆದರಿಕೆ ಆಗ್ತದೆ ಅದೇ. ಹಣ ಕತ್ತಿನಲ್ಲಿ ಇದು ಮುಚ್ಚಲ್ಲ ಮತ್ತೆ. ಅಣ್ಣ ನಿ- ನಿಧಾನ ಕಡೀರಿ. ಸ್ಟ್ರಾ ಕಳ್ತೆ ನೀನು.
ಎಲ್ಲ ನಿಮ್ದೇ. ಬೇಡ, ಸ್ಟ್ರಾ ಹಾಕ್ರೆ ನಾವು ಮಣ್ಣಿನ ಮಗ ಆಗುದಿಲ್ಲ.
ಹೌದಾ
ನಾವು ಫಾರಿನ್ ಪುತ್ರರ ಹತ್ರ ನಾವು ಅದಕ್ಕೆ ಡೈರೆಕ್ಟ್ ಕುಡಿಯುವ. ಅಲ್ಲ ಅಣ್ಣ, ಎಂತ ಅಂತೀರಿ ನೀವೆಂತ ಅಂದ್ರಿ?
ಹೌದು.
ಹೌದಂದ್ರ
ಮೈಕ್ ಜೋಬಲ್ ಹಾಕೊಂಡಿದ್ಯಾ ಕೇಳಲ್ಲ.
ಕೇಳುದಿಲ್ಲ ಅಣ್ಣ, ಬಾಳ್ ನಾಚಿಕೆ ಪಡ್ಕಂತಾರಪ್ಪ, ಏನಂತ ಗೊತ್ತಾಗ್ತಿಲ್ಲ. ಮಾತಾಡ್ತೇವೆ ಅಂದ್ರೆ ಆ ಬದಿ ಮಕ ಹಾಕಳ್ತೀರಿ ನೀವು ಹೆಂಗೆ? ಅಣ್ಣ ಎಲ್ಲ ಐತಿ ಇಲ್ಲ ಒನ್ ಅವರನೇ
ಇಲ್ಲ ಇಲ್ಲೇ ಟೊಂಕ.
ಟೊಂಕನ.
ಮಗ? ನಾನು ನಾನೇನು ಕೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲರ ಜೀವನನೂ ಕಷ್ಟ ಇದೆ, ಪ್ರತಿಯೊಬ್ಬರು ಕಷ್ಟ ಪಡ್ತಾ ಇದ್ದಾರೆ.
ಹಾಂ, ಹೌದು.
ಆದರೆ ನಿಮ್ಮ ಕಷ್ಟದಲ್ಲಿ ನಿಮಗೆ ಪ್ರತಿಫಲ ಎಷ್ಟು ಸಿಗತ್ತೆ, ನಿಮಗೆ ಬಿಸ್ನೆಸ್ ಹೇಗೆ ಅನ್ಸತ್ತೆ, ಅದ್ರ ಬಗ್ಗೆ ಸುಮ್ಮನೆ ಹೇಳ್ತಾ ಹೋಗಿ. ನಿಮ್ಮ
ನಮ್ಮ ಇದು ಬಿಸ್ನೆಸ್ ಅಡ್ಡಿಲ್ಲ, ಇದು ಹೋಗ್ತದೆ ದಿನ ಒಂದಿನ ಕಳೀಲಿ ಆ ಥರ ಆಗ್ತದೆ, ಬೇಜಾರಿಲ್ಲ ಯಾವುದಕ್ಕೂ. ಮೊದಲು ಒಳಗಡೆ ಇತ್ತು ಅಂಗಡಿ, ಈಗ ಹೈವೇ ಮೇಲೆ ಸ್ವಲ್ಪ ಜನ ಎಲ್ಲ ಜಾಸ್ತಿ ಇರ್ತಾರೆ, ಟೂರಿಸ್ಟ್ ಬೇಗ ಖಾಲಿ ಆಗ್ತದೆ. ಅಲ್ಲಂದರೆ ಒಂದು ನೂರು ಬೊಂಡ ಹಾಕಿದ್ರೆ ಎರಡು ದಿನ ಹೋಗಿ ಕಾಯಬೇಕಾಗ್ತದೆ. ಇಲ್ಲಿ ಹಂಗಲ್ಲ, ನೂರಂದರೆ ನೂರೇ ಬೊಂಡ ಹೋಗ್ತದೆ.
ಹೋಗ
ಒಂದು ಒಂದು ಸ್ವಲ್ಪ ವರ್ಕೌಟ್ ಆಗ್ತದೆ ದುಡ್ಡು ತೆಗ್ದಿದ್ದು.
ಅಲ್ಲ, ಇವಾಗ ಇವಾಗ ಏನಂತ ಹೇಳಿದ್ರೆ, ನೋಡೋರ್ ಕಣ್ಣಿಗೆ ಏನು ಅಂತ ಹೇಳಿದ್ರೆ, ಇಲ್ಲ ಇದ್ರಲ್ಲಿ ಏನು ದುಡಿಮೆ ಇಲ್ಲ ಅಂತ ಅನ್ಕೊಂಡಿರ್ತಾರೆ.
ಹಾಂ,
ಅದು ನನಗೆ ಗೊತ್ತು ಇದ್ರಲ್ಲಿ ಏನು ದುಡಿಮೆ ಆಗತ್ತೆ ಅಂತೇಳಿ. ಇವಾಗ ನಿಮ್ಮ ಪ್ರಕಾರ ನಾರ್ಮಲ್ ಆಗಿ ಜೀವನ ಮಾಡೋಕ್ಕಿಂತ ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದೀರಾ ಅಂತ ನಾನು ಅನ್ಕೊಂತೀನಿ. ನೀವೇನ್ ಹೇಳ್ತೀರಾ ಇದ್ರಲ್ಲಿ?
ಹೌದು, ಅದ್ರ ಬಗ್ಗೆ ಏನು ಇದಿಲ್ಲ. ದುಡಿಮೆ ಜನ ಒಂದಿನ ಅಲ್ಲಿ ಹೋಗ್ತದೆ ಕಡೆ, ಒಳ್ಳೆ ಇದೆ ಬಿಸ್ನೆಸ್.
ಬಿಸ್ನೆಸ್ ಚೆನ್ನಾಗಿದೆ ಅಲ್ಲ ನಿಮ್ಗೆ?
ಹೌದೌದು ಹೌದು, ಅದೇ ಎಳನೀರು ಸಿಗುದಿಲ್ಲ.
ಎಳ್ನೀರ್ ಸಿಗಲ್ಲ, ಹೌದು.
ಹಾಂ,
ನಾನು ಹೇಳೋದು, ನಾನು ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಆ, ಇದು ನಾನು ಸ್ಫೂರ್ತಿ ಆಗ್ಲಿ ಅಂತ ಹೇಳ್ತಾ ಇರ್ತೀನಿ. ಎಷ್ಟೋ ಜನ ಕೆಲಸ ಮಾಡದೆ ಖಾಲಿ ಕೂತ್ಕೊಂಡಿರ್ತಾರೆ. ನೀವ್ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ ಹೇಳ್ಬೋದಾ?
ನಾನೊಂದು ದಿನಕ್ಕೊಂದು ಆರುನೂರು ಏಳ್ನೂರು.
ಸಂಪಾದನೆ ಮಾಡ್ತೀರಾ?
ಹೌದೌದು,
ಓಕೆ. ಇವಾಗ ಮನೆಗೆ ಆಧಾರ ಇದೆ ನಿಮ್ಗೆ.
ಇದೇ ಆಧಾರ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ಒಂದು ಹದಿನೆಂಟು ಹತ್ತು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷದಿಂದ ಇದೇ ಮಾಡ್ತಾ ಇದ್ದೀರಾ. ಆದ್ರೆ ನೀವು ಎಷ್ಟನೇ ಕ್ಲಾಸ್ ತನಕ ಓದಿದ್ರಿ?
ನಾನು ಒಂಬತ್ತನೇ ಕ್ಲಾಸ್.
ಒಂಬತ್ತನೇ ಕ್ಲಾಸ್. ಅದಾದ್ಮೇಲೆ ನೀವು
ಇದು ಆದ್ಮೇಲೆ ಅದಾದಮೇಲೆ ನಾನು ಒಂದು ಮೂರು ವರ್ಷ ಬಾಂಬೆಲಿ ಹೋಗಿದ್ದೆ ಕೆಲಸಕ್ಕಾಗಿ.
ಬಾಂಬೆಲಿ ವರ್ಕ್ ಮಾಡ್ತಾ ಇದ್ರಿ.
ಹಾಂ, ಬಾಂಬೆ ಅಂದರೆ ಬೇ ಕಂಪ್ನಿಯಲ್ಲಿ.
ಓಕೆ ಓಕೆ ಹಾ
ಕಡೆಯಲ್ಲಿ ಕಡೆ ಅಲ್ಲೇ ಇರಬೇಕಂತ ಬ ಸರಿ ಆಗೋದಿಲ್ಲ ಅಂತ ಇಲ್ಲೇ ಬಂದೆ. ಅಲ್ಲಿ ಊರಲ್ಲೇ ಒಳಗಡೆ ಒಂದು ಅಂಗಡಿ ಹಾಕಿದೆ.
ಹಾ
ಇದು ಎಳನೀರು ಕಡೆಗೆ ಕೂಲ್ ಡ್ರಿಂಕ್ಸ್ ಎಲ್ಲ ಮಾರ್ತಿದ್ದೆ.
ಓಕೆ ಹಾ
ಈಗ ಅಲ್ಲೇ ಇದೆ ಅಂಗಡಿ, ಓಪನ್ ಇದೆ ಈಗ.
ಅಂಗಡಿ ಇದೆ.
ಹಾಂ, ನಮ್ಮ ಹೆಂಡತಿ ಕೂತ್ಕೊಳ್ತಾರೆ ಅದು.
ಇವಾಗ ನಾವ್ ಯಾವ್ದೋ ಒಂದ್ ಬೇರೆಯವ್ರ ಜೊತೆ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಅವ್ನು ಹೇಳಿದ ತರ ಕೆಲಸ ಮಾಡ್ಬೇಕು.
ಹಾಂ, ಹೌದು, ಅದಕ್ಕೆ ಹಾಂ ಓನ್ ಬಿಸ್ನೆಸ್
ಇದು ನಿಮ್ದೇ ಓನ್ ಬಿಸ್ನೆಸ್. ನೀವ್ ಯಾವಾಗ ಬರ್ತೀರಾ, ಏನ್ ಮಾಡ್ತೀರಾ ಎಲ್ಲ ನಿಮ್ ಕೈಯಲ್ಲೇ ಇರತ್ತೆ.
ನಮ್ಮ ಕೈಲಿ ಇರುತ್ತೆ.
ನೀವ್ ಎಷ್ಟು ದುಡಿಮೆ ಮಾಡ್ಬೇಕು, ನನ್ ಕೈಯಲ್ಲಿ ಏನ್ ಪ್ರಯತ್ನ ಆಗತ್ತೆ, ನೀವೇ ಪಟ್ರೆ ಮಾತ್ರ ಇದಕ್ಕೆ ಪ್ರತಿಫಲ ಅಲ್ವಾ?
ಹೌದು ಹೌದು, ಯಾರೂ ಇರುದಿಲ್ಲ.
ನಿಮ್ಗೆ ಹೇಳೋರು ಯಾರು ಇರೋದಿಲ್ಲ, ನಿಮಗ್ ನೀವೇ ರಾಜ ಅಲ್ವಾ? ಮತ್ತೆ ಇವಾಗ ಚಿಕ್ ಚಿಕ್ಕದಾಗಿ ಕೇಳ್ತೀನಿ, ನಿಮ್ ಪ್ರಕಾರ ಜೀವನ ಹೇಗಿರ್ಬೇಕು?
ಜೀವನ ಅಂದರೆ ಹಿಂಗೆ ಯಾವುದು ಸಾಲ ಎಲ್ಲ ಇರಬಾರ್ದು. ಅದು ಒಂದು ಸಾಲ ಸಾಲ ಎಲ್ಲ ಇದ್ದರೆ ದಿನಕ್ಕೊಂದು ಸಾವಿರ ದುಡಿದ್ರೂ ಆಗೋದಿಲ್ಲ.
ಹಾ, ಅದೇ ಅದೇ, ಇವಾಗ ನಾವು ಮಿಡ್ಲ್ ಕ್ಲಾಸ್ ಒಂದು ಯೋಚನೆ ಮಾಡೋ ರೀತಿ ಯಾವ ತರ ಆಗಲ್ಲ.
ಸಂಘ ಇದೆಲ್ಲ, ಈ ಸಂಘ ಆ ಸಂಘ ಅಂತ ಇರ್ತದೆ.
ಸತ್ಯ ಸತ್ಯ ಇದು, ಹೌದು. ಹಾ,
ಅದರಿಂದ ಈ ಜೀವನ ಅಂದರೆ ಹಿಂಗೆ ದಿನಕ್ಕೊಂದು ಐದುನೂರು ರೂಪಾಯಿ ದುಡಿದ್ರೂ ದಿನಕ್ಕೊಂದು ಕಳಿಬೇಕದು. ಒಂದು ಯಾವ್ದಾದ್ರು ಬ್ಯಾಂಕಲ್ಲಿ ಸಾಲ ಇರ್ಬೇಕು.
ಮನೇಲಿ ಸಪೋರ್ಟ್ ಹೇಗಿದೆ ನಿಮ್ಗೆ?
ನಮ್ಮ ಮನೇಲಿ ಸಪೋರ್ಟ್ ಇದೆ. ನಮ್ಮ ಮನೇಲಿ ಸಪೋರ್ಟ್, ಯಾ ನಾನು ಯಾವ ಥರ ಮಾಡ್ತೇನೆ ಆ ಥರನೇ ಸಪೋರ್ಟು. ಮತ್ತೆ ಎಂಥದ್ದು
ನೀ ಅಲ್ಲ, ನನ್ಗೆ ಇನ್ನೊಂದ್ ಏನಂತ ಹೇಳಿದ್ರೆ, ಇವಾಗ ನಿಮ್ಮ ನಗು ಮುಖ, ಇವಾಗ ಎಷ್ಟೇ ನಾವ್ ಏನ್ ಬಂದ್ ಸುಮ್ನೆ ತರಲೆಲ್ಲ ಮಾಡಿದ್ವಿ ನಿಮ್ಮ ಹತ್ರ, ಆದ್ರೂ ಒಂದ್ ಖುಷಿ ಖುಷಿಯಾಗಿ ಇಷ್ಟೊಂದು ಮಾತಾಡ್ತಿದ್ರಲ್ಲ, ಅದು ಖುಷಿ ಆಯ್ತು. ಆ, ಇವಾಗ ಆ, ನೀವ್ ಯಾವತ್ತಾದ್ರೂ ನನಗಿದು ಕಷ್ಟ, ನನ್ಗೆ ಆಗಲ್ಲ, ನನ್ ಕೈಯಲ್ಲೇ ಆಗಲ್ಲ ಅಂತ ಅನ್ಸಿತಾ ಈ ವ್ಯವಹಾರ?
ಇಲ್ಲ ಇಲ್ಲ, ಯಾವಾಗಲೂ ಆಗಲಿಲ್ಲ.
ಅನ್ಸೇ ಇಲ್ಲ.
ನಾನು ಮತ್ತೆ ಮನ್ಸು ಮಾಡಿದೆ ಆ ಕಡೆ ಒಂದು ಅಂಗಡಿ ಹಾಕಬೇಕಂತ ಒಬ್ಬನಿಗೆ ಇಟ್ಕೊಂಡು.
ಹಾ.
ಆದ್ರೆ ಅವನಿಗೆ ಒಂದು ಈಗ ಐವತ್ತು ಸಿಯಾಣ ಹೊಡೆದ್ರೆ ಇನ್ನೂರು ನನ್ಗೆ ಸಿಕ್ಕಿದ್ದು ಸಾಕು, ಮುನ್ನೂರು ಅವನಿಗೆ ಹೋದ್ರೆ ಅವ್ನು ಕಷ್ಟಪಡ್ತಲ್ಲ ಅದಕ್ಕೆ.
ಓಕೆ, ಕಷ್ಟ ಪಡ್ತಾನಲ್ಲ, ಕರೆಕ್ಟ್. ಅಲ್ಲ, ಇದು ಯೋಚನೆ ಕರೆಕ್ಟ್ ಆಗಿದೆ ಇದು.
ಅದೇ ಅಂದರೆ ಅಲ್ಲಿನ ಜನ ಹಾಗೆ ಹೋಗ್ತಾರಲ್ಲ, ಯಾರೂ ಇರುವುದಿಲ್ಲ.
ಹೌದು, ಅಲ್ಲಿ ಯಾರು ಇಲ್ಲ, ಅಲ್ಲಿ ಯಾರು
ಮೊದ್ಲು ಇರ್ತಿದ್ದ ಅವ, ಒಂದು ತಿಂಗಳಾಯ್ತು ಬಂದಾಗಿ. ಅದು ಆಲೋಚನೆ ಮಾಡ್ತಿದ್ದೆ ಏನು ಮಾಡುವುದಂತ.
ಬಂದಾಗೆ. ಹಾ,
ಮೊದಲು ಆದರೆ ಎಳನೀರೆಲ್ಲ ಸಿಗುದು. ಇಲ್ಲಿ ನೂರು ಅಂದರೆ ನನಗೊಂದು ದಿನಕ್ಕೊಂದು ನೂರು ಶೇಣ ಖಾಲಿ ಆದರೆ ಅಲ್ಲಿ ಒಂದು ನೂರು ಬೇಕೇ ಬೇಕು.
ಬೇಕೇ ಬೇಕು, ಕರೆಕ್ಟ್.
ಎಲ್ಲಿಂದ ಈಗ ಬೆಳಿಗ್ಗೆ ಹೋಗಿದೆ, ಏಳು ಗಂಟೆ ಹೋಗಿದೆ.
ಹಾ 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 ಹಾ
ಏಳು ಗಂಟೆ ಹೋಗಿ ಅವನಿಗೆ ಪಾಡೇಕರ್ಗೆಲ್ಲ ಕರ್ಕೊಂಡು ಬಂದು ಅವನಿಗೆ ಒಂದು ಏಳ್ನೂರು ರೂಪಾಯಿ ಕೊಟ್ಟು ಏಳು ಮರಕ್ಕೆ ಸುಮಾರು ಎಪ್ಪತ್ತೈದು ಸಿಯಾಣ ಸಿಕ್ತು.
ಓಕೆ. ಹಾ ಹಾ,
ಈಗಂದರೆ ಅವನದೆಲ್ಲ ಲೆಕ್ಕ ಎಲ್ಲ ಮಾಡ್ಕೊಂಡು ನನಗೊಂದು ಆರುನೂರು ರೂಪಾಯಿ ಸಿಗ್ತದೆ.
ಸಿಗದಲ್ಲ.
ಹ್ಞೂ.
ಅಲ್ಲ durgesh, ಇವ್ರು ಅಂಬಾನಿಗಿಂತ ಒಂದು ಲೆವೆಲ್ ಮೇಲೆ ಇದ್ರು.
ಹಾ, ಅಲ್ಲ, ಇನ್ನೊಂದ್ ಕೆಲ್ಸಕ್ಕೆ ಹಾಕೊಂಡು, ಅಲ್ಲ, ಇನ್ನೊಂದ್ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ನಾನು ಯಾರು ಯಾರೋ ಹತ್ರ ಕೆಲಸ ಮಾಡ್ಬೇಕಂದ್ರೂ ನನಗೆ ದೊಡ್ಡ ಕೆಲಸ ಬೇಕು ಅನ್ಕೊಂತಾರೆ.
ನಾನ್ ದುಡ್ದಲ್ಲಯ್ಯ ಇನ್ನೊಬ್ರನ್ನು ಕೆಲ್ಸಕ್ಕೆ ಹಾಕಿ ದುಡ್ಸೋದು.
ಚಿಕ್ಕ ಪುಟ್ಟ ಕೆಲಸ ಮಾಡ್ಬೇಕಂದ್ರೆ ಮಾಡಕ್ ಮನ್ಸ್ ಪಡಲ್ಲ. ಆದ್ರೆ ಇವತ್ತು ನಿಜ ಹೇಳ್ಬೇಕು ಅಂದ್ರೆ ಇದ್ರಲ್ಲಿ ಒಳ್ಳೆ ದುಡಿಮೆ ಇದೆ. ಕಷ್ಟಪಟ್ರೆ ಪ್ರತಿಯೊಂದ್ ಕೆಲಸದಲ್ಲೂ ಒಳ್ಳೇದಾಗೆ ಆಗತ್ತೆ ಅಲ್ಲೇನ್ರಿ? ಸಾಕಲ್ಲ
ಅಣ್ಣ, ನಿಮ್ಮ ಹೆಸರೆಂತ ಅಣ್ಣ?
ಅನುರಾಜ್,
ಅನುರ
ಫುಲ್ ಹೆಸರು?
ಅನುರಾಜ್ ಕೃಷ್ಣ ತಾಂಡೇಲ್,
ಸರ್, ಎಲ್ಲಿ ಮನೆ ಇಲ್ಲೇನಾ?
ಇಲ್ಲೇ ರಾಮನಗರ.
ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು.
ಮತ್ತೊಂದು ಏನಂದ್ರೆ, ಈಗ ಯಾರ ಕೈಲಿ ದುಡ್ಡು, ಸಿಯಾಳಕ್ಕೆ ದುಡ್ಡಿಲ್ಲಪ್ಪ, ನಿಮ್ಮ ಕೈಲಿ ಅಂತ ಒಂದು ಮೂರು ಸಾವಿರ ತಗೊಂಡೆ, ಸಂಜೆ ಒಳಗೆ ಕೊಡ್ತೆ ಅಂತ ಗ್ಯಾರಂಟಿ ಇದೆ. ಸಿಯಾಳೆ ತಗೊಂಡು ಯಾರ ಕೈಲಿಂದ ತಗೊಂಡು ಸಿಯಾಳ ಅವ್ರಿಗೆ ಕೊಟ್ಟು ಕಡೆಗೆ ನಿಮ್ಗೆ ಕೊಡ್ಲಿಕ್ಕೆ ಅದೊಂದು ಇದು ಇದೆ, ಧೈರ್ಯ ಇದೆ.
ಓಕೆ, ತುಂಬಾ ಖುಷಿ ಆಯ್ತು ರೀ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು ಅಲ್ವಾ?
ಮತ್ತೆ ನಿಮ್ಮ ಸ್ನೇಹಿತರೆಲ್ಲ ಹೆಂಗೆ?
ಸ್ನೇಹಿತರೆಲ್ಲ ಇದ್ದಾರೆ, ಒಳ್ಳೆ ಇದ್ದಾರೆ.
ಫ್ರೆಂಡ್ ಸರ್ಕಲ್ ಎಲ್ಲ ಚೆನ್ನಾಗಿದೆ, ಸಪೋರ್ಟ್ ಮಾಡ್ತಾರೆ.
ಹೌದೌದು, ಫ್ರೆಂಡ್ಸ್ ಸರ್ಕಲ್ ಸಪೋರ್ಟ್ ಮಾಡ್ತಾರೆ. ಅವರೇ ಹೇಳಿದರು, ನಾನು ಒಳಗಡೆ ಅಂಗಡಿ ಇದ್ದೆ, ನಾನು ಮೊದಲು ಒನ್ ಟೈಮಿಗೆ ಒಂದು ಐದಾರು ವರ್ಷ ಹಿಂದೆ ಅಲ್ಲೇ ಅಲ್ಲೇ ನೂರೈವತ್ತು ಸಿಯಾಳೆ ಹೊಡಿತಿದ್ದೆ, ನೂರು ನೂರೈವತ್ತು. ಅಲ್ಲಿ ಈಗ ಅಂದರೆ ಒಳಗೆ ಹೈವೇ ಮೇಲೆಲ್ಲ ತುಂಬ ಅಂಗಡಿ ಆಗಿದೆ, ಒಳಗಡೆ ಜನ ಬರುವುದಿಲ್ಲ. ಈಗೆಲ್ಲ ಟೂರಿಸ್ಟ್ ಜಾಸ್ತಿ. ಅದಕ್ಕೆ ಅವ್ರು ಹೇಳಿದ್ರು ಇಲ್ಲೇ ಹಾಕು ಅಂಗಡಿ, ನಾನು ಸಪೋರ್ಟ್ ಮಾಡ್ತೇವೆ. ಒಂದು ಗೂಡು ಅಂಗಡಿ ಎಲ್ಲ ಹಾಕಿದ್ರು. ಹಾಂ, ತಗೊಂಡು ಇಲ್ಲೇ ಈಗ ನೆಕ್ಸ್ಟ್ ನೋಡುವ ಏನು ಮಾಡುವ ಅಂತ ಅದು ಆಲೋಚನೆ ಇದೆ.
ಅಂದ್ರೆ ಫ್ರೆಂಡ್ಸ್ ಒಳ್ಳೆ ಸಪೋರ್ಟ್ ಮಾಡ್ತಾರೆ ನಿಮ್ಗೆ.
ಹೈವೇ ಹೌದು, ಫ್ರೆಂಡ್ಸ್ ಸಪೋರ್ಟ್ ಇದೆ.
ಶೇಕ್ ಆಗ್ತದೆ ಮಗ, ಶೇಕ್ ಆಗ್ತದೆ ಕ್ಯಾಮ್ರಾ. ಎರಡು ಕೈ ಇಟ್ಕೋಬೇಕು.
ಫ್ರೆಂಡ್ಸ್ ಹೇಳಿದರು ಹೈವೇ ಮೇಲೆ ಹಾಕು, ಇಲ್ಲಿ ನೂರು ಬೋಂಡ ಹಾಕಿದೆ ಮೂರು ದಿನ ಹೋಗ್ತದೆ, ಹೈವೇ ಮೇಲೆ ಹಾಕು. ಅವನು ಅದಕ್ಕಿಂತ ಮುಂಚೆ ಒಬ್ಬ ಇದ್ದ, ಅವನು ಎಷ್ಟು ಹೊಡಿತ ಅಂತ ಎಲ್ಲ ಹೇಳ್ತಿದ್ರು ಅವರು.
ಹಾ ಹಾ
ಅವ್ರು ದಿನಕ್ಕೊಂದು ನೂರೈವತ್ತು ಹೊಡಿತಾನೆ, ನೀನು ನೂರನೇ ಹೊಡಿಯೋದಿಲ್ಲ ಅಂತ. ಇಲ್ಲ ಹಾಗಿದ್ರೆ ನೂರೈವತ್ತು ನೂರು ಬೋಂಡ ಹೊಡಿತ ದಿನಕ್ಕೆ, ಎಷ್ಟು ಹೋಗ್ತದೆ ಇದಿಲ್ಲ.
Thanks ಅಣ್ಣ. ಹಾ, thanks.
thank you so much.